ಮುಕ್ಕಾಲು ಎಕರೆ ನೀರನ್ನ ಮುಂಚೆ ಇವರು ಎರಡು ದಿನ ನೀರಿಕ್ತಾಯಿದ್ರು. ಇವಾಗ ರೈನ್ ಟ್ಯೂಬ್ನ ನೀವು ಇವರು ಬಳಕೆ ಮಾಡಿ ಕೇವಲ ಎರಡರಿಂದ ಮೂರು ಗಂಟೆ ಒಳಗೆ ಇಷ್ಟು ನೆಲನ ನೆನಗ್ತಾರೆ. ಹಂಗಾಗಿ ರೈನ್ ಟ್ಯೂಬ್ ಹತ್ತು ವಾಲ್ ಆನ್ ಮಾಡಿದರೆ ಅಟ್ ಅ ಟೈಮು ಒಂದು ನಾಲ್ಕು ಕಾಲು ಎಕರೆ ಒಂದು ಗಂಟೆ ಒಂದೂವರೆ ಗಂಟೆ ಒಳಗೆ ನೆನೆಯುತ್ತೆ. ಹಂಗಾಗಿ ಎಮ್ ಎಮ್ ಮತ್ತು twenty M M, thirty two M M, forty M M ಅಂತ ನಾಲ್ಕು ಡೈಮೆನ್ಷನ್ಸಲ್ಲಿ ರೈನ್ ಟ್ಯೂಬ್ಗಳು ಬರ್ತವೆ. ಇದು ಮಿನಿಮಮ್ ಏಳು ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ ಮತ್ತು ಮಾಡೋರಿಗೂ ಅಷ್ಟು ಗೊತ್ತಾಗಿಲ್ಲ. ಏಳು ಅಡಿ ಡಿಸ್ಟೆನ್ಸ್ ಕೊಟ್ಕೊಂಡು ಏನಿಲ್ಲ, ಹಿಂಗಾದರೆ ಸುಮ್ಮನೆ ರೈತರಿಗೆ ವ ದುಡ್ಡಿನ ಹೊರೆ ಜಾಸ್ತಿ ಆಗುತ್ತೆ ಅಷ್ಟೇ. ಯಾಕಂದರೆ ಇದು ಪೈಪು, ರೈನ್ ಟ್ಯೂಬು ಮತ್ತು ವಾಲು, ವಾಷರು, ರಬ್ಬರ್ ಎಲ್ಲ ಸೇರಿ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಬರುತ್ತೆ.
ಅನ್ನದಾತ ಸುಖೀಭವ.
ಸಮಸ್ತ ನನ್ನ ಕನ್ನಡ ನಾಡಿನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ ರೈತ ಬಂಧುವರೇ, ರೈನ್ ಟ್ಯೂಬ್ನ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಮಾಹಿತಿ ಕೊಟ್ಟಿದ್ದೀನಿ. ಹಂಗಾಗಿ ನಮ್ಮ ರೈತ ಬಂಧುವರು ತುಂಬ ಜನ ಕಮೆಂಟ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ಆ ಸರ್ ರೈನ್ ಟ್ಯೂಬ್ನ ಬಗ್ಗೆ ಸ್ವಲ್ಪ ಸಂಪೂರ್ಣವಾಗಿ ನೀವು ಮಾಹಿತಿ ಕೊಡಿ, ಹೊಲದಲ್ಲಿ ನಾವು ಯಾವ ಥರ ಹಾಕಬೇಕು ಮತ್ತು ಯಾವ ನೀರಿಗೆ ಯಾವ ಒಂದು ರೈನ್ ಟ್ಯೂಬ್ನ ನಾವು ಸೆಲೆಕ್ಟ್ ಮಾಡಬೇಕು ಮತ್ತು ಯಾವ ಥರ ಹಾಕಬೇಕು ಅಂತ ನೀವು ತುಂಬ ಜನ ಕಮೆಂಟ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ. ಹಂಗಾಗಿ ನಾ ಇವತ್ತು ಆ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡೋಕೆ ಬಂದಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಮಾಹಿತಿ ಇರುತ್ತಪ್ಪ ಅಂದರೆ, ಯಾವ ನೀರಿಗೆ ಯಾವ ಒಂದು ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡಬೇಕು ಮತ್ತು ಯಾವ ಬೆಳೆಗೆ ರೈನ್ ಟ್ಯೂಬ್ ಎಲ್ಲ ಬಳಕೆ ಆಗುತ್ತೆ ಮತ್ತು ನಾವು ಹೊಲದಲ್ಲಿ ಯಾವ ಥರ ನಾವು ಇನ್ಸ್ಟಾಲ್ ಮಾಡಬೇಕು ಅನ್ನೋದನ್ನ ಈ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಒಂದು ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೈತ ಒಂದುವರೆ, ರೈನ್ ಟ್ಯೂಬ್ನ ಮೊದಲನೇದಾಗಿ ನಾವು ಯಾವ ಯಾವ ಬೆಳೆಗಳಲ್ಲಿ ಬಳಕೆ ಮಾಡ್ತಿದ್ದೀವಿ ಅಂತಂದರೆ ಮೆಕ್ಕೆಜೋಳ, ರಾಗಿ, ಶೇಂಗಾ ಮತ್ತು ಈರುಳ್ಳಿ, ಕಬ್ಬು ಮತ್ತು ಅಡಕೆ. ಅಡಕೆ ಮಧ್ಯೆ ನಾವು ತಂಪು ನಿಲ್ಲಕ್ಕೋಸ್ಕರ ಬೇಸಿಗೆಗಾಲದಲ್ಲಿ ಅಡಕೆ ಮಧ್ಯೆ ಉಪಯೋಗ ಮಾಡ್ತಿದ್ವಿ. ಮತ್ತು ಮತ್ತು ಶೇಂಗಾ ಮತ್ತು ಮೆಕ್ಕೆಜೋಳ ಬೆಳೆಗಳಲ್ಲಿ ಅತಿ ಹೆಚ್ಚು ಬಳಕೆ ಮಾಡ್ತಾಯಿದ್ರೆ, ಈರುಳ್ಳಿಗೂ ಬಳಕೆ ಮಾಡ್ತಾಯಿದ್ರೆ. ಅತಿ ಹೆಚ್ಚು ಇವಾಗ ಸದ್ಯಕ್ಕೆ ಬಳಕೆ ಆಗ್ತಿರೋದು ಶೇಂಗಾ ಮತ್ತು ಮೆಕ್ಕೆಜೋಳ ಬೆಳೆಗಳಲ್ಲಿ. ರೈನ್ ಟ್ಯೂಬ್ನ ಬಳಕೆ ಮಾಡೋದ್ರಿಂದ ಏನೆಲ್ಲ ನಮಗೆ ಉಪಯೋಗ ಆಗುತ್ತೆ, ಯಾಕೆ ರೈನ್ ಟ್ಯೂಬ್ನ ಬಳಕೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಒಂದೇ ಬೆಳೆ ಹತ್ರ ನಿಂತ್ಕೊಂಡು ನಾಲ್ಕರಿಂದ ಐದು ಗಂಟೆ ನಾವು ನೀರು ಕಟ್ತೀವಿ, ಅದೊಂದು ತಪ್ಪುತ್ತೆ ನಾವು ರೈನ್ ಟ್ಯೂಬ್ನ ಬಳಕೆ ಮಾಡೋದ್ರಿಂದ. ಇನ್ನೊಂದು, ಹೊಲದಲ್ಲಿ ಕಡಿಮೆ ನೀರುತ್ತೋ ಅವರಿಗೆ ತುಂಬ ಬಳಕೆ ಆಗ್ತದೆ. ಯಾಕಂದರೆ ರೈನ್ ಟ್ಯೂಬಿಂದ ನಾವು ಒಂದು ಒಂದು ಹತ್ತು ವಾಲ್ ಆನ್ ಮಾಡಿದರೆ ಅಟ್ ಅ ಟೈಮು ಒಂದು ನಾಲ್ಕು ಕಾಲು ಎಕರೆ ಒಂದು ಗಂಟೆ ಒಂದೂವರೆ ಗಂಟೆ ಒಳಗೆ ನೆನೆಯುತ್ತೆ. ಹಂಗಾಗಿ ಭಾಳ ಉಪಯೋಗ ಐತೆ. ಮತ್ತು ಇದರಿಂದ ಇಳುವರಿಗೆ ಯಾವ ಥರ ನಮಗೆ ಯೂಸ್ ಆಗುತ್ತೆ ಅಂದರೆ, ಯಾವಾಗಲೂ ತಂಪು ನಿಲ್ಲೋದ್ರಿಂದ ಮೆಕ್ಕೆಜೋಳದಲ್ಲಿ ಗಿಡ ಚೆನ್ನಾಗಿ ಗ್ರೋ ಆಗಿ ನಮಗೆ ಕಾಳು ಚೆನ್ನಾಗಿ ಕಟ್ಟಿ ಇಳುವರಿನೂ ತುಂಬ ಜಾಸ್ತಿ ಆಗುತ್ತೆ. ಯಾಕೆ ನಾನು ಬಳಕೆ ಮಾಡಿದ್ದೀನಿ ಮತ್ತು ಇಳುವರಿನೂ ಚೇಂಜ್ ಆಗಿದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಹಂಗಾಗಿ ಇದರಿಂದ ಉಪಯೋಗನೂ ತುಂಬ ಇದೆ. ಮತ್ತು ರೈನ್ ಟ್ಯೂಬ್ನಲ್ಲಿ ಎಷ್ಟು ಡೈಮೆನ್ಷನ್ಸ್ ಅಂದರೆ ಎಷ್ಟು ಅಳತೆಯಲ್ಲಿ ಬರ್ತವೆ ರೈನ್ ಟ್ಯೂಬ್ಗಳು ಅಂತಂದರೆ, ಒಂದು ಸಿಕ್ಸ್ಟೀನ್ ಎಮ್ ಎಮ್ ಮತ್ತು twenty M M, thirty two M M, forty M M ಅಂತ ನಾಲ್ಕು ಡೈಮೆನ್ಷನ್ಸಲ್ಲಿ ರೈನ್ ಟ್ಯೂಬ್ಗಳು ಬರ್ತವೆ. ಈ ನೋಡಿ, ರೈನ್ ಟ್ಯೂಬ್ನ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನಿಮ್ಮ ಹೊಲದಲ್ಲಿ ಒಂದೂವರೆಯಿಂದ ಎರಡು ಇಂಚ್ ನೀರಿತ್ತಾ sixteen M M, twenty M M ನೀವು ಸೆಲೆಕ್ಟ್ ಮಾಡ್ಬೋದು. ಎರಡೂವರೆಯಿಂದ ಮೂರು ಇಂಚು ಪ್ರೆಸರ್ ನೀರಿದೆ ಅಂದರೆ thirty two M M, forty M M select ಮಾಡ್ಬೋದು. ಇದು ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಿದ್ದೀನಿ. ಮತ್ತು ರೈನ್ ಟ್ಯೂಬ್ನ ಒಂದು ಅಳತೆ ಡೈಮೆನ್ಷನ್ಗಳು ಎಷ್ಟು ಬರ್ತವೆ ಮತ್ತು ಅದರ ಉದ್ದ ಎಷ್ಟು ಬರ್ತವೆ ಅಂದರೆ ಡಿಪೆಂಡಿಂಗ್ ಅಪಾನ್ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಇನ್ನೂರು ಮೀಟ್ರ್ ಬರ್ತವೆ, ಕೆಲವೊಂದು ಸಾವಿರ ಮೀಟ್ರ್ ಬರ್ತವೆ. ಇವೆಲ್ಲ ಎಲ್ಲಿ ಚೆನ್ನಾಗಿ ಸಿಗ್ತವೆ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಕೊನೆವರೆಗೂ ನೋಡಿ. ಯಾವ ಒಂದು ನೀರಿಗೆ ಯಾವ ಒಂದು ನೀವು ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದೆ, ಅದೇ ರೀತಿ ಪೈಪ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಬೋದು ಅಂದರೆ, ಅದೇ ಎರಡು ಇಂಚು ನೀರು ಇತ್ತಂದರೆ ಒಂದು ಎರಡು ಇಂಚು ನೀವು ಪೈಪ್ನ ಸೆಲೆಕ್ಟ್ ಮಾಡ್ಬೋದು. ಎರಡೂವರೆ ಇಂಚು ಮೇಲಿನ ಪ್ರೆಸರ್ ಇತ್ತಂದರೆ ಎರಡೂವರೆಯಿಂದ ಮೂರು ಇಂಚು ನೀವು ಸೆಲೆಕ್ಟ್ ಮಾಡ್ಬೋದು. ನನ್ನ ಒಂದು ಅನುಭವ ಪ್ರಕಾರ ಹೇಳ್ತೀನಿ, ನೀವು ದುಡ್ಡು ಉಳಿಸೋಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ ನೀವು ಕೃಷಿ ಇಲಾಖೆಗೆ ಬ್ಲಾಕ್ ಪೈಪ್ನ ತತ್ತೀರ, ಕರೆ ಪೈಪ್ನ ಸ್ಪ್ರಿಂಕ್ಲರ್ ಸೆಟ್ಗಳನ್ನ ಅದಕ್ಕೆ ಹಾಕಿ. ಯಾಕಂದರೆ ನೀವು ತೋರಿಸಿ ಆ ಕಡೆ ನೋಡಿ, ಇಲ್ಲಿ ಒಬ್ಬ ರೈತರು ಮಾಡಿದ್ದಾರೆ. ಇದು ಕಡಲೆಕಾಯಿ ಬೆಳೆಗೆ ರೈನ್ ಟ್ಯೂಬ್ನ ಬಳಕೆ ಮಾಡ್ಕೊಂಡಿರೋದು. ಮುಂದೆ ಹೇಳ್ತೀನಿ ಇದು ಯಾವ್ಯಾವ ರೀತಿ ಯಾವ ಡೈಮೆನ್ಷನ್ಸ್ ಅಂತ. ಈ ಥರ ಒಂದು ಕರೆ ಪೈಪ್ ಬರುತ್ತೆ ಗೊತ್ತಾ, ಈ ಪೈಪಿಗೆ ಹಾಕಿದ್ರೆ ನಿಮಗೆ ದುಡ್ಡು ಉಳಿಯುತ್ತೆ. ಇಲ್ಲ ನಮ್ಮ ಹತ್ರ ಆ ಪೈಪ್ ಇಲ್ಲ ಅಂದರೆ ನೀವು ವೈಟ್ ಪಿ ವಿ ಸಿ ಪೈಪ್ನಾದರೂ ನೀವು ತಗೋಬೋದು. ನೋಡಿ, ಬೋರ್ ಪಾಯಿಂಟಿಂದ ಎಲ್ಲರೂ ಒಂದು ಕಡೆ ಬಂದೇ ಬಂದಿರುತ್ತೆ ಈ ಥರ ಪಾಯಿಂಟು. ಈ ಪಾಯಿಂಟಿಂದ ನೀವು ತಗೊಂಡು ಈ ಥರ ವಾಲ್ ಹಾಕೊಂಡು ಈ ಸ್ಟ್ರೈಟ್ ಲೈನ್ನ ಈ ಥರ ತಗೋಬೇಕು. ಅಂದರೆ ಇದೇ ಇದೇ ಥರ ಮಾಡಬೇಕು ಅಂತಲ್ಲ, ನಿಮ್ಮ ಒಂದು ಹೊಲದಲ್ಲಿ ಯಾವ ಥರ ಸೆಟ್ ಆಗುತ್ತೋ ಆ ರೀತಿನೂ ಮಾಡಿ. ಮೊದಲನೇದಾಗಿ ನೀವು ನಿಮ್ಮ ಹೊಲದ ಒಂದು ಡೈಮೆನ್ಷನ್ಸ್ ಗೊತ್ತಿರಬೇಕು, ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ. ಯಾಕಂದರೆ ನಾವು ಸೆಂಟ್ರಿಗೆ ಲೈನ್ ಮಾಡ್ಕೊಂಡು ಎರಡು ಕಡೆ ಡಿವೈಡ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನೀವು ಒಂದು ಆ ಒಂದು ಅಂದಾಜು ನಿಮ್ಮ ಒಂದು ಹೊಲದ ಅಂದ ಒಂದು ಹೊಲದ ಉದ್ದ ಮತ್ತು ಅಗಲ ಗೊತ್ತಿರಬೇಕು. ನನ್ನ ಅನಿಸಿಕೆ ಇದು ಒಂದು ರೈ ರೈನ್ ಟ್ಯೂಬ್ನ ಉದ್ದ ಎಷ್ಟು ಉದ್ದ ಎಳಿಬೋದು ಅಂತ ತುಂಬ ಜನ ಇದು ಕನ್ಫ್ಯೂಷನ್ ಆಗಿದ್ದೀರಾ. ನೂರಡಿ ಹೈಯೆಸ್ಟು ಅಂದರೆ ನೂರಿಂದ ನೂರಿಪ್ಪತ್ತಡಿ ಹೈಯೆಸ್ಟು. ನಿಮ್ಮ ನೀರು ನೀರು ಪ್ರೆಷರ್ ಇತ್ತು ಅಂದರೆ ನೂರಿಂದ ನೂರಿಪ್ಪತ್ತಡಿ ಎಳಿಬೋದು. ಇಲ್ಲ ನೀರು ಸ್ವಲ್ಪ ಕಮ್ಮಿ ಇದೆ ಅಂದರೆ ಎಂಬತ್ತಡಿ ಎಳೀರಿ. ಯಾಕಂದರೆ ಸ್ವಲ್ಪ ಲೆಂತ್ ಉದ್ದಾದಂಗೆಲ್ಲ ನಿಮಗೆ ಅದು ಸ್ಪ್ರೆಡ್ ಆಗೋದು ಕಮ್ಮಿ ಆಗುತ್ತೆ. ಹಂಗೆ ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಒಂದು ಎಂಬತ್ತರಿಂದ ನೀವು ಉದ್ದನ ಎಳ್ಕ ಎಂಬತ್ತಡಿ ಉದ್ದ ಎಳ್ಕೋಬೋದು. ಈ ಥರ ಸೆಂಟ್ರಿಗೆ ಫಸ್ಟು ಡಿವೈಡ್ ಮಾಡ್ಕೊಳ್ಳಿ. ಮತ್ತು ನೀವು ನೋಡ್ತಾ ಇದ್ರು ವಾಲ್ಗಳು ಯಾವ ರೀತಿ ಹಾಕಿದೀವಿ ಅಂತ ನಾವು. ಇದು ಈ ಒಂದು ರೈನ್ ಟ್ಯೂಬ್ನ ನಾವು ಬಳಕೆ ಮಾಡ್ಕೊಂಡಿರೋದು ಒಂದು ಇಂಚ್ ರೈನ್ ಟ್ಯೂಬ್, ಅಂದರೆ ಇದು thirty two M M forty M M rain tube ಇದು. ಅದೇ ರೀತಿ ಎಷ್ಟು ಎಮ್ ಎಮ್ ನಾವು ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡಿದ ಮೇಲೆ ಎಷ್ಟು ನಾವು ಅಂತರ ಕೊಡಬೇಕು ಮತ್ತು ಎಷ್ಟು ಉದ್ದ ಕೊಡಬೇಕು ಅನ್ನೋದು ಕೇ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವು sixteen M M twenty M M ನೀವೇನಾದರೂ ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡಿದ್ದೀರಾ, ನೀವು ಹಾಕ್ತಾಯಿದ್ರೆ ಹೊಲಕ್ಕೆ ಅಂತಂದರೆ ಆರರಿಂದ ಏಳು ಅಡಿ ನೀವು ಕೊಡ್ಬೋದು. ಇದು sixteen M M twenty M M rain ಟ್ಯೂಬಿಗೆ ಮಾತ್ರ. ನೀವೇನಾದರೂ thirty two M M forty M M ಏನಾದರೂ ನೀವು ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡಿದರೆ ಮಿನಿಮಮ್ ಅಂದ್ರೂ ಒಂಬತ್ತರಿಂದ ಹತ್ತು ಅಡಿ ಕೊಡಲೇಬೇಕಾಗುತ್ತೆ. ಯಾಕಂದರೆ ಪ್ರೆಷರು ಜಾಸ್ತಿ ಹೊಡೆಯುತ್ತೆ. ಒಂದು ಒಂದು rain tube thirty two M M ಕ ಮಿನಿಮಮ್ ಎಂಟರಿಂದ ಒಂಬತ್ತು ಅಡಿ ಕವರ್ ಮಾಡುತ್ತೆ. Sixteen M M twenty M M rain tube minimum ಆರರಿಂದ ಏಳು ಅಡಿ ಕವರ್ ಮಾಡುತ್ತೆ. ಅದಕ್ಕೋಸ್ಕರ ಹಂಗಾಗಿ ಇಲ್ಲಿ ಬಳಕೆ ಮಾಡಿರೋದು ನಾವು ಇದು ಫಾರ್ಟಿ ಎಮ್ ಎಮ್ ಅಂದರೆ ಒನ್ ಇಂಚ್ ರೈನ್ ಟ್ಯೂಬ್ ಇದು. ಇಲ್ಲಿ ಒಂದು ಸಣ್ಣ ಎಡವಟ್ ಮಾಡ್ಕೊಂಡಿದ್ದಾರೆ ರೈತರು, ಏನಿಲ್ಲ ನೀವು ನೋಡ್ತಾ ಇರ್ಬೋದು. ಮಿನಿಮಮ್ ಏಳು ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ ಮತ್ತು ನೀವು ಮಾಡೋರಿಗೂ ಅಷ್ಟು ಗೊತ್ತಾಗಿಲ್ಲ. ಏಳು ಅಡಿ ಡಿಸ್ಟೆನ್ಸ್ ಕೊಡ್ಕೊಳ್ಳಿ, ಏನಿಲ್ಲ. ಹಿಂಗಾದರೆ ಸುಮ್ಮನೆ ರೈತರಿಗೆ ವ ದುಡ್ಡಿನ ಹೊರೆ ಜಾಸ್ತಿ ಆಗುತ್ತೆ ಅಷ್ಟೇ. ಯಾಕಂದರೆ ಮಿನಿಮಮ್ ಒಂದು ಇಂಚು ರೈನ್ ಟ್ಯೂಬು ಕ ಮಿನಿಮಮ್ ಹತ್ತರಿಂದ ಹತ್ತಡಿ ಡಿಸ್ ಡಿಸ್ಟೆನ್ಸ್ನ ಕವರ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ನೋಡ್ತಾ ಇದ್ದೀರಾ ಇದು ಏಳು ಅಡಿ ಡಿಸ್ಟೆನ್ಸಲ್ಲಿ ಕೊಟ್ಟಿದ್ದಾರೆ. ವಾಲ್ಗಳು ನಾವು ಡಿಪೆಂಡಿಂಗ್ ಅಪಾನ್ ನಾವು ಯಾವ್ದು ರೈನ್ ಟ್ಯೂಬ್ನ ಸೆಲೆಕ್ಟ್ ಮಾಡ್ತೀವಿ ಅದರ ಆಧಾರದ ಮೇಲೆ ನಾವು ವಾಲ್ನ ಸೆಲೆಕ್ಟ್ ಮಾಡ್ತೀವಿ. ನೀವು ನೋಡ್ತಾ ಇದ್ದೀರಾ ಎಂಬತ್ತಡಿ ಹತ್ತತ್ರ ಉದ್ದ ಎಳೆ ಎಳೆದಿದ್ದಾರೆ ಮತ್ತು ಏಳು ಅಡಿ ಡಿಸ್ಟೆನ್ಸ್ನ ಕೊಟ್ಟಿದ್ದಾರೆ. ಇದು ಒಂದು ಮುಕ್ಕಾಲು ಎಕರೆ ಬರುತ್ತೆ ಇದು ನೋಡೋಕ್ಕೆ ಹೊಲ ಇದು ಕಡಲೆಕಾಯಿ ಬೆಳೆ ಇದು. ಇದಕ್ಕೆ ಕಮ್ಮಿ ಅಂದರೆ ಎರಡು ಅವರೊಳಗೆ ಇದಕ್ಕೆ ನೀರು ಹಾಯಿಸಿ ಮುಗಿಸ್ತಾರೆ. ನಾವು ಕೆಟ್ಟ ನೀರಾಗಿದ್ದರೆ ಇದಕ್ಕೆ ಒಂದು ದಿನಲೆಲ್ಲ ಒಂದು ಐದರಿಂದ ಆರು ಗಂಟೆ ಕರೆಂಟ್ ಕೊಡ್ತಾರೆ. ಐದರಿಂದ ಆರು ಗಂಟೆ ನಾವು ನೀರು ಕಟ್ಟಬೇಕಾಗುತ್ತೆ. ಅದೇ ರೈನ್ ಟ್ಯೂಬ್ನ ನಾವು ಬಳಕೆ ಮಾಡೋದ್ರಿಂದ ಬರೀ ಎರಡು ಅವರ್ ಎರಡು ಗಂಟೆ ಒಳಗೆ ನಾವು ಇದು ಅಷ್ಟು ನೆಲನ ನೆನಕ್ಬೋದು. ಅದೇ ಒಂದು ಉಪಯೋಗಕ್ಕೋಸ್ಕರ ನಾವು ರೈನ್ ಟ್ಯೂಬ್ನ ಬಳಕೆ ಮಾಡ್ತಾ ಇರೋದು. ನೋಡಿ, ಒಂದು ಎಕರೆಗೆ ನಾವು ರೈನ್ ಟ್ಯೂಬ್ನ ಮಾಡಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳ್ತೀನಿ. ಇನ್ನೂರು ಮೀಟ್ರ್ ರೈನ್ ಟ್ಯೂಬ್ ಆದರೆ ಹನ್ನೆರಡು ರೈನ್ ಟ್ಯೂಬ್ ಬೇಕಾಗ್ತವೆ, ಒಂದು ಹತ್ತರಿಂದ ಹನ್ನೆರಡು ಪೈಪ್ ಬೇಕಾಗ್ತವೆ. ಇಲ್ಲ ನಾವು ಸಾವಿರ ಮೀಟ್ರ್ ನಾವು ರೈನ್ ಟ್ಯೂಬ್ನ ಚ ಸೆಲೆಕ್ಟ್ ಮಾಡ್ತೀವಿ ಅಂದರೆ ಅವು ಎರಡು ಬಂಡಲ್ ಬೇಕಾಗುತ್ತೆ. ಒಟ್ಟಾರೆ ನಾನು ಹೇಳ್ತಾ ಇರೋದು ಇದು ಪೈಪು ರೈನ್ ಟ್ಯೂಬು ಮತ್ತು ವಾಲು, ವಾಷರು, ರಬ್ಬರ್ ಎಲ್ಲ ಸೇರಿ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಬರುತ್ತೆ. ಡಿಪೆಂಡಿಂಗ್ ಅಪಾನ್ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡನ್ನ ನೀವು ಸೆಲೆಕ್ಟ್ ಮಾಡಿದರೆ ಅದು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ, ಇಲ್ಲ ಕಮ್ಮಿ ಅಂದರೆ ಕಮ್ಮಿದಾಗುತ್ತೆ. ನನ್ನ ಒಂದು ಅನುಭವ ಪ್ರಕಾರ ಹೇಳ್ತೀನಿ, ಸ್ವಲ್ಪ ಬ್ರ್ಯಾಂಡ್ನ ನೀವು ಸೆಲೆಕ್ಟ್ ಒಳ್ಳೆಯದೇ ಸೆಲೆಕ್ಟ್ ಮಾಡಿರಿ. ಯಾಕಂದರೆ ಒಂದು ಸಲ ನಾವು ತಂದ ಮೇಲೆ ಒಂದು ಮೂರಿಂದ ನಾಲ್ಕು ಬೆಳೆಗೆ ಅದು ಬಳಕೆ ಆಗಬೇಕು. ಹಂಗಾದ್ರೆ ನಾವು ಇನ್ವೆಸ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳ್ತೀವಿ. ನೋಡಿ, ಈ ರೀತಿ ನಾವು ರೈನ್ ಟ್ಯೂಬ್ನ ಬಳಕೆ ಮಾಡೋದ್ರಿಂದ ನಮಗೆ ಒಂದು ಕೆಲಸನೂ ಕಮ್ಮಿ ಆಗುತ್ತೆ, ನೀರು ಯಾರೋ ಕಮ್ಮಿ ಇರ್ತಾರೆ ಅವ್ರಿಗೂ ಒಂದು ಉಪಯೋಗ ಆಗುತ್ತೆ, ಮತ್ತು ಇಳುವರಿ ವಿಚಾರದಾಗೂ ಸ್ವಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಾಗುತ್ತೆ ಇಳುವರಿ. ಅದಕ್ಕೋಸ್ಕರ ನಾವು ರೈನ್ ಟ್ಯೂಬ್ನ ಬಳಕೆ ಮಾಡ್ತೀವಿ. ಬನ್ನಿ, ಇದನ್ನು ಬಳಕೆ ಮಾಡುವಂಥ ರೈತರು ಅವರ ಒಂದು ಹೊಸದಾಗಿ ಮಾಡ್ತಾಯಿದ್ದಾರೆ, ಅವರ ಒಂದು ಅನಿಸಿಕೆ ಏನು ಮತ್ತು ಅವರು ಬಳಕೆ ಮಾಡೋದ್ರಿಂದ ಏನೆಲ್ಲ ಅವ್ರಿಗೆ ಉಪಯೋಗ ಆಗ್ತಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಸರ್, ನೀವು ರೈನ್ ಟ್ಯೂಬ್ನ ತರೋಕ್ಕೆ ಅಮೌಂಟ್ ಎಷ್ಟಾಯಿತು ಮತ್ತು ನೀವು ತಂದ ಮೇಲೆ ನಿಮಗೆ ಯಾವ ಥರ ಯೂಸ್ ಆಗ್ತಿದೆ ಅಂತ ಒಂದು ನಮ್ಮ ಒಂದು ವೀಕ್ಷಕರಿಗೆ ಮಾಹಿತಿ ಕೊಡಿ.
ಒಂದು ಮುಕ್ಕಾಲು ಎಕರೆ ಬರ್ಬೋದು.
ಹಾಂ
ಅದರಲ್ಲಿ ನಾವು ಹನ್ನೆರಡು ಟ್ಯೂಬ್ ತಗೊಂಬಂದಿದ್ವಿ. ಈ ಟ್ಯೂಬ್ನಿಂದ ಪರವಾಗಿಲ್ಲ, ಉತ್ತಮದ್ದು.
ಹಾಂ ಹಾಂ
ಒಂದು ಸ್ವಲ್ಪ ನೀರು ಕಡಿಮೆ ಇದ್ದರೂ ನಮ್ಮದು ನೀರು ಐತೆ, ಇದ್ರೂ ಸ್ವಲ್ಪ ಚೆನ್ನಾಗಿ ಹರಿತೈತೆ ನೀರು.
ಹಾಂ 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 ಮುಂಚೆ ನೀವು ನೀರು ಇಕ್ತಾ ಇದ್ರಲ್ಲ, ಎಷ್ಟು ಎಷ್ಟು ಗಂಟೆ ಇಕ್ತಾ ಇಕ್ತಾ ಇರೋದಕ್ಕೆ?
ಇದು ಎರಡು ಎರಡು ದಿವಸ ಬೇಕಾಗಿತ್ತು ನೀರಿಡೋದು.
ಹ್ಞೂ ಹಾಂ
ಈಗ ಒಂದು ದಿನಕ್ಕೆ ನಾಲ್ಕು ಐದು ಅವರಿಗೆ ಮುಕ್ಕಾಲು ಎಕರೆ ಹರಿತೈತೆ.
ಹಾಂ ಮುಗೀತದೆ, ನೀರಿರುತ್ತೆ. ಹ್ಞೂ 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 ಒಟ್ಟು ರೈನ್ ಟ್ಯೂಬಿಂದ ಉಪಯೋಗ ಐತೆ.
ಇದರಿಂದ ಚೆನ್ನಾಗಿ ಹಾಂ ಉಪಯೋಗ ಐತೆ.
ಹಾಂ,
ಬೆಳೆ ಪ ಚೆನ್ನಾಗಿ
ತಂಪೆಲ್ಲ ಚೆನ್ನಾಗಿ ನಿಂತ್ಕೊಳತ್ತ.
ತಂಪು ನಿಲ್ಲುತ್ತೆ.
ಹ್ಞೂ ಹ್ಞೂ
ಆಮೇಲೆ ಬೆಳೆನೂ ಚೆನ್ನಾಗೆ ಬರುತ್ತೆ.
ಹ್ಞೂ
ಆಮೇಲೆ ನೀರಿಂದ ಒಂದು ಸ್ವಲ್ಪ ಉಳಿತಾಯ ಚೆನ್ನಾಗಿ ಇದಾಗುತ್ತೆ.
ಹಾಂ, ಕಮ್ಮಿ ನೀರಿಗೂ ಯು ಬ ಯೂಸ್ ಆಗುತ್ತೆ.
ಹೊರ ಹಾಂ ಹಾಂ ನೀರು ಕಡಿಮೆ ಇದ್ರೂ ಹೆಂಗೆ ಬೆಳೆ ಬೆಳ್ಕೊಬೋದು.
ಹ್ಞೂ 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 ಹ್ಞೂ
ಹ್ಞೂ ಪರವಾಗಿಲ್ಲ, ಉತ್ತಮವಾಗಿ ನಾವು ಬೆಳೆ ಬೆಳ್ಕೊಬೋದು.
ಹಾಗಾದ್ರೆ ಬಳಕೆ ಎಲ್ಲ ರೈತರು ಹಾಕೋಬೋದು. ಹ್ಞೂ ನೋಡಿ ರೈತ ಬಂದವರೇ, ಈ ಒಂದು ಮುಕ್ಕಾಲು ಎಕರೆ ನೀರನ್ನ ಮುಂಚೆ ಇವರು ಎರಡು ದಿನ ನೀರಿಕ್ತಾಯಿದ್ರು.
ಹ್ಞೂ.
ಇವಾಗ ರೈನ್ ಟ್ಯೂಬ್ನ ನೀವು ಇವರು ಬಳಕೆ ಮಾಡಿ ಕೇವಲ ಎರಡರಿಂದ ಮೂರು ಗಂಟೆ ಒಳಗೆ ಇಷ್ಟು ನೆಲನ ನೆನಗ್ತಾರೆ. ಹಂಗಾಗಿ ರೈನ್ ಟ್ಯೂಬ್ನ ಬಳಕೆ ತುಂಬ ಇದೆ ಮತ್ತು ಇಳುವರಿನೂ ತುಂಬ ಚೆನ್ನಾಗಿದೆ. ಮತ್ತು ಅದನ್ನು ನಾವು ಆನ್ ಮಾಡ್ಕೊಂಡು ಬೇರೆ ಕೆಲಸಗಳಿದ್ರು ಮಾಡ್ಕೋಬೋದು. ಹಂಗಾಗಿ ನಮ್ಮೆಲ್ಲರ ಹತ್ರ ರೈನ್ ಟ್ಯೂಬ್ನ ಬಳಕೆ ಮಾಡಿ. ಈ ಒಂದು ರೈನ್ ಟ್ಯೂಬ್ಗಳು ಒಳ್ಳೆ ಗುಣಮಟ್ಟದಲ್ಲಿ ಮತ್ತು ಕಮ್ಮಿ ದರದಲ್ಲಿ ನಿಮ್ಗೆ ಎಲ್ಲಿ ಸಿಗ್ತವೆ ಅಂದರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು Challakere ತಾಲೂಕಲ್ಲಿರುವಂಥ ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸಲ್ಲಿ ಸಿಗ್ತವೆ. ಅಲ್ಲಿ ಕಾಣ್ತಾ ಇರೋಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಪೂರ್ತಿ ಡೀಟೇಲ್ಸ್ ಕೊಡ್ತಾರೆ. ನೋಡಿ ರೈತ ಬಂದವರು, ರೈನ್ ಟ್ಯೂಬ್ನ ನಾವು ಯಾವ ಬೆಳೆಗೆ ಯೂಸ್ ಮಾಡ್ತೀವಿ, ಯಾವ ಥರ ಯೂಸ್ ಮಾಡ್ತೀವಿ ಮತ್ತು ಅದನ್ನು ನಾವು ಹೊಲ್ದಾಗ ಬಂದಾಗ ನಾವು ಯಾವ ಥರ ಹಾಕ್ಬೇಕಂತ ನಾನು ಇಷ್ಟು ಹೇಳಿದ್ದೀನಿ. ಇನ್ನೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇನ್ನು ಯಾರೆಲ್ಲ ನಮ್ಮ ಅಕೌಂಟ್ನ ಇನ್ನೂ ಫಾಲೋ ಮಾಡಿಲ್ಲ ಮತ್ತು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಅನ್ನದಾತ ಸುಖೀಭವ.